ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದೀವಿ ನಾವು.
ಇವಳಿಗೆ ಫಸ್ಟ್ ಮುಡಿ ಕೊಟ್ಟಿದ್ದು ಇಲ್ಲೇ ಇದೇ ದೇವಸ್ಥಾನದಲ್ಲಂತೆ. ಆ್ಯಪಲ್ ಬಳೆ ತೋರ್ಸ್ಕೊತಾವಳೆ.
ಮಮ್ಮಿ ಮಮ್ಮಿ
ನಮ್ಮನ್ನ ಯೂಟ್ಯೂಬಲ್ಲಿ ನೋಡ್ತೀನಿ ನೀನು.
ಇವ್ರು
ಎಂತ ಸಂತೋಷ ಕ್ಷಣ. ಇವನಿಗೋಸ್ಕರ ಊಟಕ್ಕೆ ಕಾದು ಕಾದು ಇವಾಗ ಬಂದವನೆ.
ಈಗ ಬಂದವ್ರೆ ಚನ್ನರಾಯಪಟ್ಟಣ ಅಲ್ವಾ?
ದೇವಸ್ಥಾನ ಊಟಕ್ಕೆ ಬಾರ ಅಂದ್ರೆ ಮೀಟಾ ವೀಟಾ ಅಂತ ಕೇಳ್ತವನೆ.
ಬಂದು ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ. Hi hello guys, welcome to our new vlog.
Hi guys, ಏನ್ ಸಮಾಚಾರ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ನೀವೆಲ್ಲ ಹೇಗಿದ್ದೀರಾ? ಹ್ಮ್
ಸೊ ಇವತ್ತಿನ ನಮ್ಮ ಹೊಸ ವ್ಲಾಗ್, ನಾವು ಎಲ್ಲೋಗ್ತೀವಿಮ್ಮ?
ಇವತ್ತು ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದೀವಿ ನಾವು. ಅಲ್ಲಿ ನಮ್ಮನೆ ದೇವ್ರು ಅಂದ್ರೆ ನಮ್ಮ ಅಪ್ಪ ಅಪ್ಪನ ಮನೆ ದೇವರು, ಆ ಅಲ್ಲಿ ಉತ್ಸವ ಇದೆ ಇವತ್ತು.
ಹೆಣ್ದೇವ್ರ ಲಕ್ಷ್ಮೀ ದೇವಿ.
ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಅಂಡ್ ಈಗ ಆನ್ the way ಹೋಗ್ತಾ ಇದೀವಿ ಆಲ್ರೆಡಿ. ಇನ್ನೂ ಬೇಗ ಹೋಗ್ಬೇಕಿತ್ತು, ಆದ್ರೆ ನಾವೇ ಸ್ವಲ್ಪ ಡಿಲೇ ಮಾಡಿದ್ವಿ. ಒಂದು ಇವೆಂಟ್ ಇದೆ, ಆ ಇವೆಂಟಿಗೆ ಹೋಗಿ ಅಲ್ಲಿಂದ ಹೊರಡ್ಬೇಕು.
ಆ್ಯಂಡ್ ಯಾಕೆ ಹೋಗ್ಲೇಬೇಕು ಅಂತ ಅನ್ಕೊಂಡಿದ್ಯಮ್ಮ?
ಅದೇ ಎಲ್ಲಾ ದೇವಸ್ಥಾನಗಳಿಗೂ ಇವ್ರ ಜೊತೆ ಬರ್ತೀನಿ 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 ಅಂತ ಹರ್ಸ್ಕೊಂಡಿದ್ದೆ. ಸೊ ಈ ದೇವಸ್ಥಾನಕ್ಕೂ ಹೋಗ್ತಾ ಇದೀವಿ. ಇವತ್ತು ಹೋದ್ರೆ ಇನ್ನೂ ಸ್ಪೆಷಲ್ ಅಂತ ಹೋಗ್ತಾ ಇದೀವಿ. ಇವತ್ತಿನ್ನೂ ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ತೋರಿಸ್ತೀವಿ.
ಹ್ಞೂ
ಆ, ಅಲ್ಲಿ ಕೊಳ ಇದೆ, ಅಲ್ಲಿ ತೆಪ್ಪೋತ್ಸವ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ಆ ಉಯ್ಯಾಲೆ ಮೇಲೆ ದೇವ್ರ ಕೂರ್ಸಿ ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಇವ್ರಿಗೆ ತೋರಿಸ್ಬೇಕು ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಸೊ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಇಬ್ಬರು ಹೊರಟಿದ್ದೀವಿ. ಆ್ಯಂಡ್ ಆನ್ the way ಗಗನ ಅವ್ರ ಅಮ್ಮ ಮತ್ತು ತಂಗಿನೂ ಜಾಯ್ನ್ ಆಗ್ತಾರೆ.
ಆ ಅವರು ಜಾಯಿನ್ ಆಗ್ತಾರೆ, ಕರ್ಕೊಂಡು <laughs> ಅವನು ಕರ್ಕೊಂಡು ಹೋಗ್ತೀವಿ.
ಈ ಬ್ಲಾಗಲ್ಲಿ ಚಂದು ಇರ್ತಾಳೆ.
ಅಂಡ್ ನಮ್ಮನೆ ದೇವ್ರದ್ದು ಉತ್ಸವ ಹೇಗಿರುತ್ತೆ ಅಂತ ನಿಮ್ಗೂ ತೋರಿಸ್ತೀವಿ, ಬನ್ನಿ.
ಗೈಸ್, ದೋಸೆ ಕಾರ್ನರ್ ಅಂತ ಲಾಂಚ್ ಆಗ್ತದೆ ಮೈಸೂರಲ್ಲಿ ಗೋಕುಲಮಲ್ಲಿ. ಸೊ ಅದೇ ಇನ್ವೈಟ್ ಇತ್ತು, ಬಂದಿದ್ವಿ. ತುಂಬ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ. ಆ್ಯಂಡ್ ಪೂಜೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಇನಾಗ್ರೇಷನ್ ಪೂಜೆ. ಎ ಸಿ ಹಾಲ್ ಇದೆ, ತುಂಬ ದೊಡ್ಡದಾಗೆ ಬಿಲ್ಡ್ ಮಾಡಿದ್ದಾರೆ. ನಾನು ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ದೊಡ್ಡದಾಗಿ ಮಾಡಿರ್ತಾರೆ.
ದೋಸೆ ಕಾರ್ನರ್ ನಾನ್ ನೋಡಿರೋದು ಸ್ವಲ್ಪ ಚಿಕ್ಕದಾಗಿ, ಅಂದ್ರೆ ಮಾಮೂಲಿ ಕೇಳಿದ್ರೆ ಅಷ್ಟಿದೆ ಅಷ್ಟೇ.
ಹ್ಞೂ ಇವರು ದೊಡ್ಡದಾಗಿ ಡೈನಿಂಗ್ ಹಾಲೆಲ್ಲ ಮಾಡಿದ್ದಾರೆ. Perfect for family family restaurant.
Family pure veg ಯಾರಿಗೆ ಬೇಕು ಇಲ್ಲಿ ಬರ್ಬೋದು.
Launch event ಮುಗೀತು. ನಾವು ಬ್ರೇಕ್ಫಾಸ್ಟ್ ಮಾಡಿಕೊಂಡು ದೋಸೆ ಕಾರ್ನರಲ್ಲಿ
ಅವ್ರು ನಮ್ಗೆ ಹಾ ಸ್ವೀಟ್ ಕೊಟ್ಟಿದ್ದಾರೆ.
ಸ್ವೀಟ್ ಕೊಟ್ಟಿದ್ದಾರೆ, ಒಂದು ಹ್ಯಾಂಪರ್ ಕೊಟ್ಟಿದ್ದಾರೆ. ಸೊ ಇವಾಗ ಚನ್ನರಾಯಪಟ್ಟಣ ಕಡೆ ಹೊರಡಬೇಕು. ನಮ್ಮ ಗಾಡಿ ರೆಡಿಯಾಗಿ ನಮಗೆ ಕಾಯ್ತಾ ಇದೆ.
ನಮ್ಮ ಮಮ್ಮಿ ಮತ್ತೆ ನನ್ನ ತಂಗಿ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ.
ಹ್ಞೂ
ಅಂಡ್
ಹೊಸ ಎಂಟ್ರಿ ಚಂದು ಇಲ್ಲಿಂದ ಚನ್ನರಾಯಪಟ್ಟಣ ಇವಾಗ.
ಚಂದು ಮಮ್ಮಿ ಬಂದಿದ್ದಾರೆ.
ತಗೋ.
ನಾವು ನಮ್ಮೂರಿನ ಜಾತ್ರಾ ಮಹೋತ್ಸವಕ್ಕೆ ಬಂದ್ವಿ.
ರೀಚ್ ಆಗಿದ್ದೀವಿ ಫೈನಲಿ.
ನಮ್ಮೂರಲ್ಲ ಇದು, ಆದ್ರೆ ನಮ್ಮ ಮನೆ ದೇವ್ರು ಇಲ್ಲಿರೋದು.
ಏ ಊರ ಹೆಸರೇನು?
ಅಡಗೂರು ಮಾಲನಹಳ್ಳಿ ಹಳೆನಹಳ್ಳಿ.
ಮಳೇನಹಳ್ಳಿ. ಇದೇ ದೇವಸ್ಥಾನದ ಆವರಣ, ಸುತ್ತಮುತ್ತ ಹಿಂಗಿದೆ.
ಅದು ಆಕ್ಚುಲಿ ಅಲ್ಲಿರೋದು ದೇವಸ್ಥಾನ.
ಹ್ಮ್ ಕೊಳ ಇದು.
ಇಲ್ಲೊಂದು ಪುಟ್ಟ ಗುಡಿ ಇದೆ.
ಇಲ್ಲೇನ ತೆಪ್ಪೋತ್ಸವ ಮಾಡೋದು?
ಹಾ, ತೆಪ್ಪೋತ್ಸವ ಇದೆ.
ಓಕೆ. ಇವಳಿಗೆ ಫಸ್ಟ್ ಮುಡಿ ಕೊಟ್ಟಿದ್ದು ಇಲ್ಲೇ ಇದೇ ದೇವಸ್ಥಾನದಲ್ಲಂತೆ. ಚಿಕ್ಕ ವಯಸ್ಸಲ್ಲಿ ಮೊದಲನೇ ಮುಡಿ ಕೊಟ್ಟಿದ್ದು
ನಂಗೂ ಗೊತ್ತಿರಲಿಲ್ಲ, ಈಗಲೇ ಗೊತ್ತಾಗಿದ್ದು. ಅಲ್ಲಿ ಒಂದ್ ಚಿಕ್ಕ ದೇವಸ್ಥಾನ, ಹೇಯ್ ಅದ್ ಚಿಕ್ಕದು, ಇವಾಗ ಅದೆಲ್ಲ ಕಟ್ಕೊಂಡಿರೋದು.
ಬುಂಡೆ ಗಗನ.
ಒಂದ್ ಚಿಕ್ಕ ಗುಡಿ ಕೆಳಗಡೆ ಹಿಂಗ್ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಉದ್ಭವ ಆಗಿರೋದು ಒಂದು ಕಲ್ಲಿದ್ ಶಿಲಿದೆ.
ಓಕೆ. ಇಲ್ಲಿ ಲಕ್ಷ್ಮೀ ದೇವಿ ಮತ್ತೆ ಕಾಲಭೈರೇಶ್ವರ ದೇವಸ್ಥಾನ ಇದೆ. ಮುಂಚೆ ಬರೀ ಲಕ್ಷ್ಮೀ ದೇವಿ ಇತ್ತಂತೆ, ಇವಾಗ ಕಾಲಭೈರೇಶ್ವರನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಗಗನ ಅವರಿಂದ ಮಾಹಿತಿ, ನಮಗೆ ತಿಳಿದು ಬಂದಿರೋ ಮಾಹಿತಿ, ಮೊದಲನೇ ಮಾಹಿತಿ.
ಕಾಲಭೈರವ. ಎಸ್, ಈ ಇದೇ ದೇವ್ರ ಮಾ ನಮ್ ಮನೆಗ್ ಕರ್ಸಿದ್ದು ನಾವು, ಅದೇ ಗೃಹ ಪ್ರವೇಶದಲ್ಲಿ ಕರ್ಸಿದ್ವಲ್ಲ ದೇವ್ರು.
ಹಾ ಹಾ ಮಾಸ್ತಿ ಅಮ್ಮನ ಗುಡಿ ಅಂತ ಇದು.
ಕೆಳಗಡೆ ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ.
ಕೆಳಗಡೆ ಒಳಗಡೆ ಇದೆ ದೇವರು.
ಹಾ, ಹೂವ ಹಾಕ್ಬಿಟ್ಟಿದಾರೆ ಜಾಸ್ತಿ. ಅದ್ರೊಳಗಡೆ ಹೋಗ್ ಬಂದು ಕಣ್ಣೆಲ್ಲ ಉರಿತಾ ಇದೆ.
ಅದ್ರೊಳಗಡೆ ಫುಲ್ ಗಂಧ ಕಡ್ಡಿ ಹಚ್ಬಿಟ್ಟು ಫುಲ್ ಹೊಗೆ ಆಗ್ಬಿಟ್ಟು ವೆಂಟಿಲೇಷನ್ ಇಲ್ಲ. ಸ್ವಲ್ಪ ಹಿಂಸೆ. ನಮ್ದು ಪೂಜೆ ಎಲ್ಲ ಆಯ್ತು, ಇವಾಗ ಆ ಕಡೆ ಹೊರಟಿದೀವಿ.
ಅಲ್ಲಿ ಬಂದು ಪೂಜೆ ಮಾಡಿಸಿದಾಗ ಯಾವಾಗ್ಲೂ ಇಲ್ಲೂ ಬಂದು ಪೂಜೆ ಮಾಡ್ಕೊಂಡ್ ಬರ್ತೀವಿ.
ಹ್ಮ್
ಅಲ್ಲೊಂದ್ ಚಿಕ್ಕ ಕೊಳ ಇದೆ. ಅಲ್ಲೂ ನಮ್ಮ ಮದ್ವೆ ಟೈಮಲ್ಲಿ ಬಂದಾಗ ಎಲೆ ಅಡಿಕೆ ಅದ್ರ ಮೇಲೆ ಏನದು ಕರ್ಪೂರ ಇಟ್ಟಿ ಎಲ್ಲ ಬಿಡ್ಸಿದ್ರು.
ಹ್ಮ್ ಗ್ಯಾಪಲ್ಲಿ ಬಳೆ ತೋರ್ಸ್ಕೊತವಳೆ.
ಮಮ್ಮಿ ಮಮ್ಮಿ
ಯಾರೋ ಬಳೆ ತೋರ್ಸೋ ಆಂಟಿ ಸಿಕ್ಕಿದ್ರು, ತೋರಿಸ್ತೀರಾ ಅಂತ ಕೇಳ್ಬಿಟ್ಟು ಇವತ್ತು ಇವತ್ತಿಗೆ ಮ್ಯಾಚ್ ಗ್ರೀನ್ is good.
which colour ಅಮ್ಮ? ಹಸ್ರೇ ತೋರ್ಸಿ. ಎರಡು ನಾಲ್ಕು ನನ್ ಸೈಜು.
ಹುಡುಗಿರ್ಗೆ ಬಳೆ ಅಂದ್ರೆ ಅದ್ ಏನ್ ಇಷ್ಟನೋ, ಚಾನ್ಸ್ ಸಿಕ್ಕಿದ್ರೆ ಯಾವಾಗ ಬಳೆ
ಲೂಸ್ ಆಗುತ್ತಾ ಇದು? ಎರಡು ನಾಲ್ಕ ಎರಡು ಆರ?
ಸಣ್ಣ ಸಣ್ಣ ವಿಷಯದಲ್ಲಿ ತುಂಬಾ ಖುಷಿ ಇರುತ್ತೆ.
ಇದು ಬಿಚ್ಚನಾ? ಇದು ಕರೆಕ್ಟಾಗಿ ಆಗತ್ ಕಣಪ್ಪ.
ಇಲ್ಲ, ಲೂಸ್ ಆಗಿದೆ.
ತೋರ್ಸ್ಕೊಂಡ ಬಳೆ ಖುಷಿನಾ?
ಎಸ್ ನೋಡಿ, ಯಾರೋ ಕುಂಕುಮ ಅಂತ ಕಲರ್ ಕೊಟ್ಬಿಟ್ಟಿದಾರೆ. ಆ ದೇವಸ್ಥಾನದಲ್ಲಿ ಕುಂಕುಮ ಇಡಕ್ ಹೋದ ಕಲರ್
ಅಲ್ಲ, ನಮ್ಮೂರ್ ಜಾತ್ರೆ ಒಳಗೆ ತೋರ್ಸ್ಕೋಬೇಕಂತ ಆಸೆ ಇತ್ತು, ಅಲ್ಲಿ ಯಾರು ಸರಿಯಾಗಿ ಸಿಗ್ಲಿಲ್ಲ.
ಯಾರು ತೊಡ್ಸೋರೇ ಇರ್ಲಿಲ್ಲ ಅಲ್ಲಿ, ಬರೀ ಬಳೆ ಪರ್ಚೇಸ್ ಅಷ್ಟೇ ಇದ್ದಿದ್ದು.
ಬರೀ ಪರ್ಚೇಸ್ಗಿತ್ತು, ಅದಕ್ಕೆ ಇಲ್ಲಿ ಸಿಕ್ಕಿದ್ರು ಅಂತ ತೋರ್ಸ್ಕೊಬಿಟ್ರು.
ಈ ಮಕ್ಳೆಲ್ಲ ಇಷ್ಟೇ. ನಿನ್ನ ಯೂಟ್ಯೂಬ್ ಅಲ್ಲಿ ದಿನ ನೋಡ್ತಿದೀನಿ.
ನಿಮ್ನ ಯೂಟ್ಯೂಬ್ ಅಲ್ಲಿ ನೋಡ್ತೀನಿ ನಾನು ಅಂತ ಹೇಳ್ತಾರೆ. ನಿನ್ನ ಹೆಸರೇನು? ನಮ್ಮನ್ನ ಯೂಟ್ಯೂಬ್ ಅಲ್ಲಿ ನೋಡ್ತೀನಿ ನೀನು.
ಇವ್ರು ನೋಡ್ತೀಯಾ? ಯಾರ್ ಚೆನ್ನಾಗ್ ಕಾಣ್ತಾರೆ?
ನಾನ್ ಗೊತ್ತ,
ಯಾರ್ ಚೆನ್ನಾಗ್ ಕಾಣೋದು? ಇವ್ರಾ? ನಾನು ನಾನ್ ಚೆನ್ನಾಗ್ ಕಾಣಲ್ವಾ?
ಇವಳು ಚೆನ್ನಾಗ್ ಕಾಣಲ್ಲ. ಬೆಳಕು.
ನೀನು ಬರ್ತೀಯ ಯೂಟ್ಯೂಬ್ ಅಲ್ಲಿ ನೋಡು ಆಯ್ತಾ ನಾಳೆ?
ನಮ್ಮ ಅತ್ತೆ ಮಾವನ್ಗೆ ಸಣ್ಣದಾಗಿ ಒಂದು ಸನ್ಮಾನ ಮಾಡ್ತಿದ್ದಾರೆ. ಖುಷಿ ಖುಷಿಯಿಂದ ಇಬ್ರು ಹೆಣ್ಮಕ್ಳು ನೋಡ್ತಾ ಇದ್ದಾರೆ. ಎಂತ ಸಂತಸ ಕ್ಷಣ.
ಅಲ್ಬಿಡಿ ಪಾಪ. ನಮ್ಮನ್ನ ಅರ್ಧ ಗಂಟೆಯಿಂದ ಊಟಕ್ಕೆ ಹೋಗ್ದಂಗ್ ಕಾಯಿಸಿ ಮೂರು ಕಾಲ್ ಆಗಿದೆ ಟೈಮ್.
ಮನ್ಸಿನ ಕುಲ ಅದ ನೋಡಿ ನೀನು.
ಅಣ್ಣ ಕಾಣಿಸ್ತಿಲ್ಲ ನೀವು ಬಿಸ್ಲಿಗೆ, ಸ್ವಲ್ಪ ಈ ಕಡೆ ಬನ್ನಿ.
ಹೊಟ್ಟೆಲಿರೋ ಎರವಳೆಲ್ಲ ಸತ್ತೋಗವೆ. ಈಗ ಬಂದಿದೆಯಲ್ಲಪ್ಪ. ಇವನ್ಗೋಸ್ಕರ ಊಟಕ್ಕೆ ಕಾದು ಕಾದು ಇವಾಗ ಬಂದವನೆ.
ಈಗ ಬಂದವ್ರೆ. ಚನ್ನರಾಯಪಟ್ಟಣ ಅಲ್ವಾ, ಅದಕ್ಕೆ ಕರ್ಸ್ಕೊಬಿಟ್ಟಿದ್ವಿ.
ನಾಲ್ಕು ಕಿಲೋಮೀಟರ್ ಐತೆ, ನಾಲ್ಕು ಅವರಿಂದ ಬಂದವನೆ.
ಮೂರುವರೆ ಕಿಲೋಮೀಟರ್ ಈಗ ಹೊರಟ್ವಿ ಕಣ. ಈಗ ಫೋನ್ ಮಾಡಿದಾಗ ಹೊರಟಿದ್ದು.
ಬನ್ನಿ ಸರ್, ಆರಾಮ?
ಗೊತ್ತಾಯ್ತು ನಮ್ಗೆ.
ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ಮಾತಾಡೋದು ಮಾತ್ರ ಬಿಡಲ್ಲ. ದೊಡ್ಡ ಡೀಲರ್, ಸ್ಮಗ್ಲಿಂಗ್ ಸ್ಮಗ್ಲಿಂಗ್ ಮಾಡ್ತಾನೆ ಗೈಸ್ ಇವನು.
ಸರಿ ಆಯ್ತು, ಕುತ್ಕೊಳ್ಳಿ, ಕೂರ್ಸ
ಚನ್ನಪಟ್ಟಣದಲ್ಲಿ ದೊಡ್ಡ ದೊಡ್ಡ ಡೀಲರ್ ಇವನು.
ಶುಕ್ರವಾರ ಯಾರ ಇರ್ತದ
ಎಂತದ
ನಿಧಾನಕ್ಕೆ ನೋಡ್ಕೊಂಡು.
ದೇವಸ್ಥಾನ ಊಟಕ್ಕೆ ಬಾರ ಅಂದ್ರೆ ಮೀಟಾ ವೀಟಾ ಅಂತ ಕೇಳ್ತವನೆ.
ಚಂದಾಪುರ ಶೈಲಿ ಕಣ ಅದು.
ಚನ್ನಪಟ್ಟಣದಲ್ಲಿ ಜನ
ನೀಟ್ ಹಬ್ಬ ಬಾ ಹೋಗ ಬಾ.
ಎರಡು
ಏನೋ ಅನ್ವೇಷಣೆ ಮಾಡ್ತಾ ಇದೀಯಾ?
ಹಿಂಗೆ ಎಲೆ ನೋಡ್ತಾನೆ ಹೆಂಗ್ ಕೊಟ್ಟಾರ, ಮಧ್ಯದೆಲ್ಲ ಕೊಟ್ಬಿಟ್ಟವ್ರೆ.
ಹ್ಮ್ ನಾಷ್ಟ ನಾಷ್ಟ ಮಾಡಂಗ್ ಕೊಟ್ಟು ಕೊಟ್ಟು ಜನಕ್ಕೆಲ್ಲ ಸಾಲ ಬರ್ತ ಮಗ. ಅವಳಲ್ಲಿ ಇವನಿಲ್ಲಿ
ಒಂದ್ ಎಲೆ ತಾಬರ.
ಯಾವಾಗ್ಲೂ ಎಲ್ಲಿದೆ ಅಲ್ಲ ನಿಮ್ಗೆ?
ಎಲೆ ಎಲೆ is the main problem.
ಅರ್ಧೋಯ್ತು.
ಅಣ್ಣ, ಒಂದ್ ಎಲೆ ರುದ್ರಣ್ಣ.
ರುದ್ರಣ ಒಂದ್ ಎಲೆ ಕೊಡೋಣ.
ಪರವಾಗಿಲ್ಲ ನಮ್ಮ ಮಗ, ಒಳ್ಳೆ ಮದುವೆ ಊಟ ಥರನೇ ಇರ್ಬೋದು ಮಾಡ್ತಾರೆ.
ಒಂದು.
ಎಲೆ ಎಲೆ ಹರ್ಕೊಬಿಟ್ಟು ಮಗ ಮಿಸ್ಸಾಗಿ.
ಈಗ ಅರ್ಧಾಕಿದ
ಹ್ಮ್ ನೀರ್ ಹಾಕವಂತ ಮಗ.
ಹೆಬಡಿ ಕೆಲಸಗಳು ಮಾಡಕ್ ಚೆನ್ನಾಗಿ ಮಾಡ್ತೀಯ.
ಒಂದ್ ಎಲೆ ಕೊಡವ.
ದೇವಸ್ಥಾನದ ಊಟ ಇಷ್ಟು ಚೆನ್ನಾಗಿ ಮಾಡ್ತಾರೆ, ನಾನು ಇವತ್ತೇ ನೋಡ್ತಾ ಇರೋದು.
ಚನ್ನಪಟ್ಟಣ ಕಡೆ ಬಾ ಅಂತ ಅದಕ್ಕೆ ಅನ್ನೋದು. ಸಿಹಿ ಬೇಸರ ಏನೋ ಮಾಡೋಣ.
ನಾ ಪೇಪರ್ ಮೇಲೆ ಹಾಕಿರೋ ತಿನ್ನೋನು ಏನು ತೊಂದರೆ ಇತ್ತಿಲ್ಲ.
ಆ ಕುಚ್ ತೊಳಿಬೇಡಿ, ಅದೇನ್ ತಟ್ಟೆ ಅಲ್ಲ.
ಬಂದು ಹೇಳ್ತಿತ್ತು ನಿಮ್ಮ ಯೂಟ್ಯೂಬಲ್ಲಿ ನೋಡ್ತೀನಿ ನಾನು ವಿಡಿಯೋಸ್ ಅಂತ.
ಓ ಇದು ಸರ್ದು ಹಿಡ್ಕೊಬಾರ್ದು
ಓ ಉದಯ್ ಸರ್ದು.
ಇಲ್ಲೇ ಅಲ್ಲಿ ಏನು ಪಾರ್ಕಿಂಗ್ ಐತೆ ಅನ್ಸುತ್ತೆ, ಗೊತ್ತಿಲ್ಲ ಏನು ಅಂತ.
ಅಣ್ಣ.
ಹಾ
ಅದೇ ಯಾವ ಮೂವಿದದು? ಸಲಾಗದ.
ಹ್ಮ್
ಸಲಾಗದಲ್ಲ ಭೀಮದು.
ಹಾ, ಅದ್ರದ್ದು
ಮೀಟ್ರ್ ಕಿಲೋಮೀಟರ್ ಗಟ್ಲೆ ಐತೆ, ಹೇಳಲ್ಲ
ಜೊಟು.
ಚುಟ್ಟು.
ಹೇಳಲ್ಲ ಜಿಟ್ಟು. ನೋಡ ಹುಡ್ಗ ಕ್ರಿಕೆಟ್ ಆಡಕ್ ಹೋಯ್ತಾನೆ. ನಾವು ಬತ್ತಿ ಸೇರ್ಸ್ಕೊಳ್ಳೋಣ ಒಂದ್ ಅವರ್ ಆಡವಾ, ಟೈಮ್ ಪಾಸ್ ಆಯ್ತದೆ.
ನೀವು ವ್ಲಾಗ್ ನೋಡ್ಬೇಕಲ್ಲ,
ಎಲ್ಲಿ ನೋಡ್ಕೊಂಡು ಹೋಯ್ತವನು ಅವನಿಗೆ ಗೊತ್ತು.
ಅವನು ಯಾವುದೋ ಚಾಕ್ಲೇಟ್ ಐಸ್ ಕ್ರೀಮ್ ನೋಡ್ಕೊಯ್ತಾ ಇರಬೇಕು.
ದೇವ್ರ ದೇವ್ರ ನೋಡಿ ಡಿಯೋ ಕೆಲ್ಸವೇ ಕೆಲಸ ಇಲ್ಲ ಹೋಗವಾ.
ನಾವೀಗ ತೆಪ್ಪೋತ್ಸವಕ್ಕೆ ಇನ್ನೂ ಒನ್ ಅವರ್ ಇದೆ ಅಂದ್ಬಿಟ್ಟು ಉದಯ್ ಜೊತೆ ಹರಟೆ ಹೊಡೆಯೋಣ ಅಂತ ಚನ್ನರಾಯಪಟ್ಟಣಕ್ಕೆ ಬಂದಿದ್ವಿ.
ಉದಯ್ ಅವ್ರ ಕೆಲ್ಸ ಇದ್ರು ಕೆಲ್ಸ ಬಿಟ್ಟಿ ಆಫೀಸ್
ಬಿಡಿಸಿ ಕರ್ಕೊಂಬಂದಿದ್ದೀವಿ.
ಕೆಲಸ ಬಿಡಿಸಿ ನಮ್ಮ ಜೀವನ ನಮ್ಮ ಜೀವನ ಹಾಳು ಮಾಡೋದೇ ಇವ್ರ ಕೆಲಸ.
ಅವರ್ಸ್ ಅಲ್ಲಿ ಆಚೆ ಬಂದು.
ಕೆಲಸ ಬಿಡ್ಸೋದು, ಮೈಸೂರಿಗೆ ಕರ್ಸೋದು, ಇಲ್ಲಿ ಬಂದು
ಕೆಲಸ ಬಿಡ್ಸೋದು, ಪೋಲಿ ಹೊಡ್ಸೋದು.
ಅಲ್ಲ, ನಾವು ಬರಲ್ಲ ಅಂದ್ವಿ, ಬರ್ರೋ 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 ಅಂತ ಕರ್ಸ್ಕೊಂಡಿದ್ವಿ.
ಹ್ಞೂ
ಬರ್ರೋ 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 ಅಂತ ಅಂತೆ
ಮನ್ಸ್ಗಲ್ ಅದೇ ಒಂದು ಏನ್ ಜ್ಯೂಸ್ ಬೇಕಮ್ಮ?
ನಿಮ್ಗೆ ಅಂತ.
ಮನ್ಸ್ಗಲ್ ಮಾತಾಡ್ದೆ.
ಏನು ಚೆನ್ನಾಗಿರುತ್ತೆ
ಸಕ್ಕರೆ ನೋಡಿ ಹೆಂಗಿಟ್ಟರೆ ಮನೆಗೆ ತಗೋ ಹೋಗ್ಬಿಡ್ತಾರೆ.
ಮಸ್ಕ್ ಮೆಲನ್ ತಗೋತೀನಿ ನಾನು.
ತಿಂದು ಸಾರಿ ಅಂತ ತಿಂದಿಯೇ ಬಿಡು.
ಒಂದು ಮಸ್ಕ್ ಮೆಲನ್, ಒಂದು ವಾಟರ್ ಮೆಲನ್
ಸಕ್ಕರೆ ಮನೆ ನಾಲ್ಕು ಸತಿ ಬಂದ್ರೆ ಒಂದ್ ಕೆಜಿ ಸಕ್ಕರೆ ತಗೊಂಡೋಗ್ಬೋದು.
ಎರಡು ಕಾಫಿ.
ಒಂದ್ ಜ್ಯೂಸ್ ತಗೊಳ್ಳೋದು ಒಂದ್ ನಿಮಿಷ.
ನಾವು ಎಷ್ಟು ಚೆನ್ನಾಗಿ ಕಾಣಿಸ್ತೀನಿ ನಾನು. ಹಾಂ ಹಾಂ ಲೇ ನಾನೇ ಚೆನ್ನಾಗಿ ಕಾಣಿಸ್ತಾ ಇರೋದು ಇದರಲ್ಲಿ.
ನೀನ್ ಚೆನ್ನಾಗಿ ಕಾಣ್ತಲ್ಲ, ನಾನ್ ಚೆನ್ನಾಗಿ ಕಾಣಿಸ್ತಾ ಇರೋದು.
ನಾನು ಚೆನ್ನಾಗಿ ಕಾಣಿಸ್ತಾ ಇರೋದು.
ಕಮೆಂಟ್ ಮಾಡ್ಬೋದು.
ಯಾರು ಚೆನ್ನಾಗಿ ಕಾಣಿಸ್ತಾ ಇರೋದು ಗೈಸ್?
ನಾನು.
ನಾನು.
ಅಣ್ಣ ಎಷ್ಟೊತ್ತಿಗೆ ಹೋಯ್ತೀಯಾ?
ಇನ್ನೊಂದು ತೋರಿಸು ಕಾಫಿದು. ಬೆಳಗ್ಗೆ ಹೋಟ್ಲ್ಗೆ ಹೋಗಿದ್ವಲ್ಲ, ಅದು ಸ್ಟೋರಿ ಹಾಕಿದ್ದೀನಿ.
ಅರ್ಧ ಗಂಟೆ ಅದೇ ಇಲ್ವಂತೆ, ತರ್ಸ್ಕೊಡ್ತೀನಿ ಅಂತ. ಅದಕ್ಕೆ ಎಷ್ಟೊತ್ತಿಗೆ ಹೋಯ್ತೀಯಾ ಅಂತ.
ಗೈಸ್, ಯಾರೇ ನಮ್ಮನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ನಾವು Saga Stories ಅಂತ ಇನ್ಸ್ಟಾಗ್ರಾಮಲ್ಲಿ ಇದ್ದೀವಿ.
ಎಲ್ಲಿ ತರಿಸ್ತೀಯಾ? ಲೇ ನೆತ್ತಲ್ಲ
ಮುಂಬೈ ಚಾಯಲ್ಲಿ ಭಟ್ರಿಲ್ಲ ಅಂತ ಇದ್ಯಾವುದೋ ಕೆಫೆ, ಇನ್ನೊಂದು ಕೆಫೆಗೆ ಬಂದಿದ್ದೀವಿ, ಹ್ಯಾಪಿ ಟೈಮ್ ಅಂತ. ಇಲ್ಲಿ ಯೂಟ್ಯೂಬಲ್ಲಿ ನಮ್ಮ ಚಾನಲ್ ಹಾಕೋಕ್ಕೆ ಚಂದು ಟ್ರೈ ಮಾಡ್ತಾ ಇದ್ದಾಳೆ.
ಲೇ ವಾಯ್ಸಲ್ಲಿ ಹೇಳೆ.
ವಾಯ್ಸ್ ತಗೊಂಡ್ಲಿಲ್ಲ, ವಾಯ್ಸ್ ಕಮಾಂಡ್. ಅದು ಅದಕ್ಕೆ ಮೈಕ್ ಇಲ್ವೇನ ಕಣ.
ಮೈಕಲ್ಲ.
ಕನೆಕ್ಟ್ ಆಗಿಲ್ಲ, ಸರ್ಚ್ ಕೊಡು ಸಾಕು.
Come on come on Chandru, you can do it, almost there. ಅರ್ಧ ದಾರಿಗೆ ಬಂದಿದ್ಯಾ, ಇನ್ನು ಅರ್ಧ ದಾರಿ. ಲೇ ಸರ್ಚ್ ಕೊಟ್ಬಿಟ್ಟು ಕಣೆ, ಅಷ್ಟೇ ಸಾಕು ಅಂತ.
ಹಾ ಸಾಕು ನಾನೇ.
ವಾ, ಬತೈತೆ ಬತೈತೆ ಬತೈತೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ.
ನೀವು
ನೆಟ್ ಕನೆಕ್ಟ್ ಆಗಿಲ್ಲ ಅನ್ಸುತ್ತೆ.
ತುಂಬ ಎಫರ್ಟ್ಸ್ನ ನಂತರ ಹುಡುಕಿದೀವಿ, ಸಿಕ್ಕಿದೆ. ಹಾಕೋ ಅಮ್ಕಮ್ಮ ಜೋರಾಗಿ, ಜೋರಾಗಿ ಒತ್ತು. ಬಂತು ಗೈಸ್.
ಏ ನಮ್ ಬಂದು
ನಾನು ನಾನು
ಎಲ್ಲಿ ಮಗ? ತೋರ್ಸು ತೋರ್ಸು.
ಇಲ್ಲಿ ನಮ್ ಶೌರ್ಯ
Nice nice, very nice, super, fantastic, awesome.
ಎಲ್ಲ ಇಲ್ಲೂ ಇದೀರಾ ನೋಡಿ. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಎಲ್ಲ ಎಲ್ಲೆಲ್ಲ ನೀನೇ ಅಲ್ವಾ?
ಅಲ್ಲಿ ಕೆಳಗಡೆ ನಾನು.
Best best picture of the year.
Subscribed, congratulations to us, seventeen point three K subscribers.
ನಾನು ನಾನು
ಪಟಾಕಿ ಇಟ್ಕಡೆ ಹೆಂಗ್ ಹೋಯ್ತಾರೆ ನೋಡಲ್ಲಿ. Very nice. ನಮ್ಮ ಉದಯ್ ವಿಡಿಯೋ ಯೂಟ್ಯೂಬಲ್ಲಿ ಅಂಜನ್ ಅಂಜನ್ ಡೈರೀಸ್ ಅಂತ
ಅವರು ಯೂಟ್ಯೂಬಲ್ಲಿದ್ದಾರೆ.
ಎಲ್ಲ ಸಬ್ಸ್ಕ್ರೈಬ್ ಮಾಡ್ಬಿಡಿ.
ಅವ್ರಿಗೂ ಒಂದ್ ಸ್ವಲ್ಪ ದಯೆ ತೋರಿಸಿ, ದಯೆ ತೋರಿಸಿ.
ಅವರ ಅವರ ಸಿಂಗರ್ ಕಲೆನ ಇಲ್ಲಿ ತೋರಿಸ್ತಾ ಇದ್ದಾರೆ ಯೂಟ್ಯೂಬಲ್ಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
Show your love.
Show your love guys, please do subscribe Anj Anjan Diaries.
Show your love, don't don't share your lover, share your love.
Anjan Diaries ಇದು ಇದೇ ಯೂಟ್ಯೂಬ್ ಚಾನಲ್, ಸಬ್ಸ್ಕ್ರೈಬ್ ಮಾಡಿ.
ನಿಮಗ್ ಸಿಗದೆ ಆಗ್ಬೇಕಾ?
ನನಗೆ ಎಲೆನೂ ಕರೆಕ್ಟಾಗಿ ಸಿಗಲ್ಲ, ಸಿಕ್ಕಿದ ಎಲೆನೂ ಕರೆಕ್ಟಾಗಿ ಸಿಗಲ್ಲ. ಅದು
ಒಳ್ಳೆ ಹುಡುಗಿ ಸಿಗ್ತಾರೆ ಬಿಡು ಮಗ.
ಅದು ಎಲ್ಲ ಅವಳು
ಸಿಕ್ಕೋಳೆ ಆಸ್ಪತ್ರೆಗ. ಇವ್ರ ಮನೆಯವ್ರು ವಿಡಿಯೋ ನೋಡ್ತಾರೆ.
ಇಲ್ಲ ಬಾಯ ಬಾಯಾರ ಬಂದು ಹೇಳ್ತಾರೆ, ಅದನ್ನ ಹೇಳ್ತಾರೆ ಅಷ್ಟೇ ಅವರಮ್ಮ.
ಮೊಬೈಲ್ ಬಂದಿದೆ.
ತೆಪ್ಪೋತ್ಸವಕ್ಕೆ ದೇವ್ರು ಇವಾಗ ಹೊರಟಿದೆ ಗುಡಿಯಿಂದ ಕೊಳದ ಹತ್ರಕ್ಕೆ. ನಾವು ಮತ್ತೆ ಬಂದಿದ್ದೀವಿ. ಹೆಂಗ್ ನಡೀದೆ ತೆಪ್ಪೋತ್ಸವ ತೋರಿಸ್ತೀವಿ ಬನ್ನಿ. ತೆಪ್ಪೋತ್ಸವ ನೋಡಕ್ಕೆ ಎಷ್ಟೊಂದು ಜನ ಸೇರ್ಕೊಂಡ್ಬಿಟ್ಟವ್ರೆ. ಫುಲ್ ಎಲ್ಲ ಫುಲ್ ಪಕ್ಕ ಜಾಗ ಇಟ್ಕೊಂಡಿದ್ದಾರೆ.
ಎಷ್ಟ್ ನೀಟಾಗಿ ಕುತ್ಕೊಂಡಿದ್ದಾರೆ ನೋಡು.
ಹಾ, ಫುಲ್ ಸ್ಟೇಡಿಯಂ ಕುತ್ಕೊಳ್ಳೋ ತರ ಕೂತ್ಕೊಂಡಿದ್ದಾರೆ ದೇವ್ರನ್ನ ನೋಡಕ್ಕೆ.
ಹಲೋ.
ಹಾ, ಈಗ ಬಂದ್ರು.
ನನಗೆ ಈ ಲಕ್ಷ್ಮೀ ಉತ್ಸವದಲ್ಲಿ ಇಷ್ಟ ಆಗಿದ್ದು ಅಂದರೆ ಊಟಮ್ಮ. ಏನು ಚೆನ್ನಾಗಿ ಮಾಡ್ಸವ್ರೆಮ್ಮ.
ಎಷ್ಟು ಚೆನ್ನಾಗಿ.
ನಾನು ಬೇರೆ ದೇವಸ್ಥಾನಗಳಲ್ಲಿ ಇಷ್ಟು ಚೆನ್ನಾಗಿ ಮಾಡೋದು ನೋಡೇ ಇಲ್ಲ ದೇವರುಗಳ ಉತ್ಸವ ಜಾತ್ರೆಗಳಲ್ಲಿ.
ಆಮೇಲೆ ವೆರೈಟಿ ಎಲ್ಲ ಮಾಡಲ್ಲ, ಇದು ಪ್ರಾಪರ್ ಊಟ ತರ ಉಪ್ಪು ಉಪ್ಪಿನಕಾಯಿ
ಹ್ಞೂ ಬೆಳಿಗ್ಗೆ ಬಿ ಮಧ್ಯಾಹ್ನ ಬಿಸಿಬೇಳೆ ಬಾತು, ಅನ್ನ ಸಾಂಬಾರು, ಮಜ್ಜಿಗೆ, ಎರಡು ಥರ ಪಲ್ಯ, ಇವಾಗ ಪಲಾವು, ಕೂಟು, ಅನ್ನ ಸಾಂಬಾರು ಎಲ್ಲ ಮಾಡಿಸಿದ್ದಾರೆ ಇಷ್ಟೊಂದು ಜನಕ್ಕೆ. Awesome, so beautiful. So ಇವತ್ತು ಲಕ್ಷ್ಮೀ ದೇವಿ ತೆಪ್ಪೋತ್ಸವ ಉತ್ಸವ ಎಲ್ಲ ಮುಗೀತು.
ಎಲ್ಲ ಮುಗೀತು.
ಇವಾಗ ಗಗನವ್ರ ಮನೆಗೆ ಬಂದಿದ್ದೀವಿ, ಇಲ್ಲೇ ಹೊಳೆನರಸೀಪುರಕ್ಕೆ.
ಇವತ್ತಿಲ್ಲೇ ಆಲ್ಟ್.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ.
ಹೆಚ್ಚಿನ ವ್ಲಾಗ್ಸ್ಗಾಗಿ ಸಾಗಾ ಸ್ಟೋರೀಸ್ನ ಸಬ್ಸ್ಕ್ರೈಬ್ ಮಾಡಿ.
ಇದೇ ರೀತಿ ಸಪೋರ್ಟ್ ಮಾಡಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಬಾಯ್.